ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಓಂ ಭೂರ್ಭುವಸ್ವಾಹ ಮಹಾಗಣಪತಿಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವ ವಂದ್ಯಾಯ ಮಂಗಲಂ.
ಈ ನಾಯಿಗಳು ಕಾಟ ಜಾಸ್ತಿ ಆಗಿದೆ ಅಂತೇಳಿ ಜನರಿಂದ ಭಾಳಷ್ಟು ಕಂಪ್ಲೇಂಟ್ಸ್ ಬರ್ತಿತ್ತು. ಮೇಯರ್ ಅವ್ರಿಗಾಗಿರ್ಬೋದು, ನಮ್ಮ ಕಾರ್ಪೊರೇಟರ್ಸ್ಗೆ, ನಮಗೆ ಪ್ರತಿ ಸಾರಿ GB ನಡೆದಾಗ ಇದೊಂದು ಚರ್ಚೆ ಒಂದು ಅರ್ಧ ಗಂಟೆ ನಡೀತಿತ್ತು. ಏನೋ ಈ ಡಾಗ್ ಕಂಟ್ರೋಲ್ ಯಾವ ಥರ ಮಾಡಬೇಕು, ಯಾಕಂದರೆ ಸಣ್ಣ ಸಣ್ಣ ಮಕ್ಕಳಿಗಾಗಿರ್ಬೋದು, ಇನ್ನೊಬ್ರಿಗಾಗಿರ್ಬೋದು ಕಚ್ತಿದೆ ನಾಯಿಗಳು ಅಂತೇಳಿ ಭಾಳ ತೊಂದರೆ ಆಗ್ತಿತ್ತು. ಮತ್ತು ಪ್ರತಿ ಸರಿ ಸಂಖ್ಯೆ ಜಾಸ್ತಿ ಆಗ್ತಾ ಆಗ್ತಾ Ballariಯಲ್ಲಿ ಈಗ 20,000ರಿಂದ 25,000 ನಾಯಿಗಳಾಗಿದ್ದಾವೆ. ಅದನ್ನು ನಾವು ಬರ್ತ್ ಕಂಟ್ರೋಲಿಂದನೇ ಮಾಡ್ಬೋದು ಅಂತೇಳಿ ಇವತ್ತು ಭಾಳ ಬ್ಯೂಟಿಫುಲ್ಲಾಗಿ ಒಂದು ನಮ್ಮ ಕಾರ್ಪೊರೇಷನ್ ಕಡೆಯಿಂದ ಮೇಯರ್ ಅವ್ರು ಇನಿಷಿಯೇಟಿವ್ ತೊಗೊಂಡು ನಾವು ಮಾಡಲೇಬೇಕಂತೇಳಿ ಇಲ್ಲೊಂದು ಆಪ್ರೇಷನ್ ಸೆಂಟರು ಮತ್ತು ಅದಕ್ಕೆ ರೇಬಿಸ್ ಕಂಟ್ರೋಲ್ ವ್ಯಾಕ್ಸಿನೇಷನ್ಸ್ ಕೊಡೋಕ್ಕೆ ಒಂದು ಆಸ್ಪತ್ರೆಯನ್ನು ಮಾಡ್ಕೊಂಡಿದ್ವಿ.
ರೇಬಿಸ್
ಅದ್ರ ಜೊತೆಗೆ ನಾನು ಜನಕ್ಕೆ ಕೂಡ ಇನ್ನೊಂದು ಏನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಅಂದರೆ, ಪ್ರತಿನಿತ್ಯ ಅವರು ಅವ್ರ ಏರಿಯಾದಲ್ಲಿ ನಾಯಿಗಳಿಗೆ ಊಟ ಹಾಕೋದು ಇಂಥವು ಮಾಡ್ತಾರೆ. ಅದರಿಂದನೇ ತೊಂದರೆ ಆಗ್ತಿರೋದು. ಯಾಕಂದರೆ ಅವು ನಾಯಿಗಳು ಒಂದು ಸಾರಿ ಅಲ್ಲಿ ಅಭ್ಯಾಸ ಆಗಿದ ತಕ್ಷಣ, ಊಟಕ್ಕೆ ಅಭ್ಯಾಸ ಆಗಿದ ತಕ್ಷಣ ಅದೇ ಏರಿಯಾದಲ್ಲಿ ತಿರುಗಾಡ್ತಾ ಸ್ವಲ್ಪ ಹೈಪರ್ ಆಗಿಬಿಟ್ಟು ಜನರನ್ನ ಕಚ್ಚಾವು ಇಂಥವು ಮಾಡ್ತಿದ್ದಾವೆ.
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಆಗಬಾರ್ದು ಊಟ,
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸೇ ಏನಂತ ಹೇಳುತ್ತಂದರೆ, ಈ ಥರ ನೀವು ಸ್ಟ್ರೀಟ್ ಡಾಗ್ಸ್ಗೆ ನೀವು ಈ ಥರ ಊಟ ಹಾಕಿದ್ರೆ ಜನಕ್ಕೆ ತೊಂದರೆ ಆಗುತ್ತೆ ಅಂತಿದೆ.
ನಾಯಿಗಳಿಗೆ ಊಟ.
ಅದಕ್ಕೂ ಜನ ಕೂಡ ಸ್ವಲ್ಪ ಅರ್ಥ ಮಾಡಿಕೊಂಡು ಅವ್ರು ಮಾಡ್ತಿರೋದು ಒಳ್ಳೆ ಉದ್ದೇಶದಿಂದನೇ, ಏನೋ ನಾಯಿಗಳು ಊಟ ಸಿಗಲ್ಲ ಅಂತೇಳಿ ಮಾಡ್ತಿರ್ಬೋದು. ಅದರಿಂದ ಭಾಳಷ್ಟು ಜನಕ್ಕೆ ತೊಂದರೆ ಆಗುತ್ತೆ. ದಯಮಾಡಿ ಜನ ಕೂಡ ನಮ್ಮ ಕಾರ್ಪೊರೇಷನ್ಗೆ, ನಮ್ಮ ಮೇಯರ್ಗೆ, ನಮಗೆಲ್ಲ ಸಹಕಾರ ಮಾಡ್ಬೇಕಂತ ಕೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಮಾಡಿದ್ರಿ, ಏನು ಉದ್ದೇಶ, ಏನು ಸಮಸ್ಯೆ ಆಗಿತ್ತು ನಾಯಿಗಳದು?
ಸರ್, ಇಷ್ಟು ಮುಂಚೆ ತಿಳಿದಿರೋದು ಎಲ್ಲರಿಗೂ, ಇಡೀ Ballariಯಲ್ಲಿ ಮೇಜರ್ ಇಶ್ಯೂ ಬಂದು ನಾಯಿಗಳ್ದು. ನಾವು 3 ವರ್ಷದಿಂದ ಒದ್ದಾಡ್ತಾ ಇದ್ದೀವಿ ಟೆಂಡರ್ಗೆ. ಸೊ ಇವತ್ತು ಆಗಿದೆ ಲಾಸ್ಟ್ ಸಕ್ಸಸ್ಫುಲ್ಲಾಗಿ. ಇವತ್ತು ABC ಆಮೇಲೆ ARC. ಅಂದರೆ ABC ಅಂದರೆ ಆ್ಯನಿಮಲ್ ಬರ್ತ್ ಕಂಟ್ರೋಲ್, ಅಂದರೆ ಅದಕ್ಕೆ ನೆಕ್ಸ್ಟ್ ಬರ್ತಾ ಇರ್ಲಿರ್ದಂಗೆ ನೆಕ್ಸ್ಟ್ ಜನ್ರೇಷನ್ಗೆ ಕಟ್ ಮಾಡೋದಕ್ಕೆ ABC. ಆಮೇಲೆ ಇದು ಯಾವುದು ರ್ಯಾಬಿಸ್ ಇಂಜೆಕ್ಷನ್, ಅಂದರೆ ಕರೆದ್ರು ಏನು ಆಗಬಾರ್ದು, ಜನಕ್ಕೆ ಅಂತೇಳಿ ಈ ಎರಡು ಇಲ್ಲಿ ನಡೆಯೋದಕ್ಕೆ ವ್ಯವಸ್ಥೆ ಆಗ್ತಾ ಇದೆ.
ರೇಬಿಸ್
ಸೊ ಇನ್ನು ಫರ್ದರ್ ಎಲ್ಲೇ ಆಗಲಿ ಕಂಪ್ಲೇಂಟ್ಸ್ ಲಾಂಚ್ ಮಾಡಬೇಕು ಅಂತಂದರೆ ಒಂದು ಟೋಲ್ ಫ್ರೀ ನಂಬರ್ ಕೊಡ್ತೀವಿ. ಆ ಟೋಲ್ ಫ್ರೀ ನಂಬರ್ಗೆ ಫೋನ್ ಮಾಡಿಬಿಟ್ರೆ ಅವರೇ ಬಂದು ನಾಯಿಗಳನ್ನ ತೊಗೊಂಡೋಗಿ ABC ಇದ್ದರೆ ABC ಮಾಡ್ತಾರೆ, ARC ಇದ್ದರೆ ARC ಮಾಡಿ ಮತ್ತೆ ಅಲ್ಲೇ ಬಿಟ್ಬಿಡ್ತಾರೆ. ಸೊ ಹಾಗಾಗಿ ನಮಗೆ ಇನ್ನು ಫ್ಯೂಚರ್ ಮುಂದಿನ ದಿನಗಳಲ್ಲಿ ಈ ನಾಯಿದು ಒಂದು ಸಂಖ್ಯೆ ಏನಿದೆ ಕಮ್ಮಿ ಆಗ್ತಾ ಹೋಗುತ್ತೆ.
ಸಂಖ್ಯೆ ಹಾವಳಿ.
ಸೊ ಇದು ಜನಕ್ಕೂ ಒಳ್ಳೇದಾಗುತ್ತೆ ಅಂತೇಳಿ ನನ್ನ ಎರಡು ಮಾತು ಹೇಳಿ ಉದ್ಘಾಟನೆ ಮಾಡಿದ್ದಾರೆ. ಅವ್ರ ಸಹಕಾರದಿಂದ ಇವತ್ತು ಇದೆಲ್ಲ ಮಾಡೋದಕ್ಕೆ ನಮಗೂ ಅವಕಾಶ ಆಯಿತು. ಸೊ ನಮ್ಮ ಶಾಸಕರಿಗೆ ಕೃತಜ್ಞತೆ ಹೇಳ್ತಾ ಇದ್ದೀವಿ.
ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ವನಸ್ಪತಿ ರಸೋ ವೇದಗಂಧಾಢ್ಯೋ ಧೂಪಮಾಗ್ರೆ ಸರ್ವದೇವಾನಾಂ ಧೂಪೋऽಯಂ ಪ್ರೈಕ್ರಾಂ ದಿವ್ಯುಮಾಘ್ರಾಪಯಾಮಿ ಜಗಂಟಾಂ ಧೂಪೋऽಯಂ ಪ್ರೈಕ್ರಾಂ ದಿವ್ಯುಮಾಘ್ರಾಪಯಾಮಿ ಕರ್ಪೂರಘೋರಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪರೇಶ್ವರ ಮಹಾದೇವ್. ಸಾಂಬ ಜೈ ನಮಃ ಪಾರ್ವತಿ ಪತೇಶ್ವರ ಮಹಾದೇವ್.
ಲಿಸ್ಟ್
ಸಂತೆ ಯತ್ರ ಪೂರ್ವೇ ಸಾಧ್ಯಾ ಶಂತದೇವಾನಾಂ ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೇಶ್ವರ ಮಹಾದೇವ್. ಸಂತೆ ಯತ್ರ ಪೂರ್ವೇ ಸಾಧ್ಯಾ ಶಂತದೇವಾನಾಂ ಗಣಾನಾಂ ತ್ವಾ ಸರಸ್ವತೇನ್. ಓಂ ಗಣಾನಾಂ ತ್ವಾ
ನಮಸ್ಕಾರ ರತ್ನಣ್ಣ. ನಮಸ್ತೆ ಅಣ್ಣ.
ಮರೆದು ಬಿಟ್ರು ಅಣ್ಣ ಎಲ್ಲ.
ತಸ್ಮೈ ಶ್ರೀ ಗುರುವೇ ನಮಃ. ತ್ರೈಲೋಕ್ಯ ಸಂಪದಾವಲ್ಲೇಖ್ಯ ಸಮವಲ್ಲೇಖನ ವಿತ್ತೆ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣ್ಯೇ ನಮಃ. ಶ್ವೇತವರಾಹಕಲ್ಪೇ ವೈವಸ್ವತಮನ್ವಂತರೆ
ಸ್ವಾಮಿ, ಅಗರಬತ್ತಿ ಇದೆ.
ಕಲಿಯುಗೆ ಜಂಬೂದ್ವೀಪೆ ಭರತವರ್ಷ ಭರತಖಂಡೇ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಶುಭಕರಣಯುಕ್ತಾಸ್ಯಾಂ ಶುಭತಿಥೌ ಶ್ರೀ Ballari ಮಹಾನಗರ ಪಾಲಿಕಾ ಮತ್ತು ಆಸರಾ ಪ್ರಾಣಿಗಳ ಕಲ್ಯಾಣ ಸಂಸ್ಥೆ ಪ್ರಾರಂಭೋತ್ಸವ ಪ್ರಯುಕ್ತೇನ ವಾಸ್ತುಕಲಶ ಪೂಜಾಂ ಕರಿಷ್ಯೇ.
ಅಲ್ಲಲ್ಲ, ಅಗರಬತ್ತಿ ಅಲ್ಲಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.